ಈ ಸಕ್ಕರೆ ಖಾಯಿಲೆ ಬಂದ್ರೆ ಅಥವಾ ಬರಬಾರದು ಅಂತ ಇದ್ರೆ ಏನಾದ್ರೂ ಮುಂಜಾಗ್ರತೆ ಕ್ರಮ ಅಂತ ನಾವೇನಾದ್ರೂ ತಗೊಳಕ್ ಅವಕಾಶ ಇದೆಯಾ?
ಹೌದು, ಸಕ್ಕರೆ ಅನ್ನೋದು ಪಾಯ್ಸನ್, ನೋ ಡೌಟ್. ಅದು ನಿಮಗೆ ಯಾವತ್ತಿದ್ರು ವಿಷ ವಿಷಾನೇ.
ವಿಷಾನೇ.
ನಿಮಗೆ ಶೆಕೆ ಆಗ್ತಿದೆ ಅಂದ್ರೆ ನೀವು ಕಣ್ಣಿಗೆ ಶೆಕೆ ಆಯ್ತು, ಕಿವಿಗೆ ಶೆಕೆ ಆಯ್ತು ಅಂತ ಅಂತೀರೋ, ಇಡೀ ದೇಹಕ್ಕೆ ಶೆಕೆ ಆಯ್ತು ಅಂತೀರೋ? ಸೊ ನಿಮಗೆ ಜೋಳದ ರೊಟ್ಟಿ ಊಟ ಯಾಕೆ ನಮಗೆ ಟೆಂಪ್ಟ್ ಆಗ್ತೀವಿ ಅಂದ್ರೆ because ಅಲ್ಲಿ ಬ್ಯಾಲೆನ್ಸ್ ಡಯಟ್ ಇದೆ. ಸೊ ನಿಮಗೆ ಸಗಣಿ ಗೊಬ್ಬರ ಹಾಕಿರ್ತಕ್ಕಂಥ ತರಕಾರಿ ಊಟ ಮಾಡೋದ್ರಿಂದ, ಆಹಾರ ಊಟ ಮಾಡೋದ್ರಿಂದ ನಿಮಗೆ ಭೂಮಿ ತತ್ವ ಬ್ಯಾಲೆನ್ಸ್ ಆಗುತ್ತೆ. ರೋಡ್ ರೋಡ್ ಒಂದು IVF centre, ನಪುಂಸಕತೆ, ರುದ್ರತಾಂಡವ.
ಹೌದು
ಯಾಕೆ? ಎಲಿಮೆಂಟ್ಸ್ ಗಳು ಬ್ಯಾಲೆನ್ಸ್ ಇಲ್ಲ. ಕರೆದಿರೋ ಗೋಬಿ ಮಂಚೂರಿನ ಕಬ್ಬಣದ ಚಮಚದಲ್ಲಿ ತಿನ್ನೋದು.
ಹೌದು.
ಬಾಡಿಗೆ ಸೆನ್ಸೇಷನ್ ಬರೋದಕ್ಕಿಂತ ಮುಂಚೆ ನೀವು ತುಂಬಿಸ್ತಾ ಇದ್ದೀರಿ ಹೊಟ್ಟೆನ. 6 ಗಂಟೆಗೆ ಒಂದು ಕಾಫಿ, 9 ಗಂಟೆಗೆ ಒಂದು ತಿಂಡಿ, ತಿಂಡಿ ಆದ್ಮೇಲೆ ಒಂದು ಕಾಫಿ, ಮತ್ತೆ 11 ಗಂಟೆಗೆ ಒಂದು ಕಾಫಿನೋ ಟೀನೋ ಸ್ನಾಕ್ಸೋ ಏನಾದ್ರು 11 o'clock ಒಂದು, ಮತ್ತೆ ಮಧ್ಯಾಹ್ನ ಲಂಚ್ 2 ಗಂಟೆಗೆ ಒಂದು ಲಂಚ್, ಮತ್ತೆ ಸಂಜೆ 4 ಗಂಟೆಗೆ ಒಂದು ಕಾಫಿ, 6 ಗಂಟೆಗೆ ಮನೆ ಬಂದ ತಕ್ಷಣ ಇನ್ನೊಂದು ಕಾಫಿ, ಅದಾದ್ಮೇಲೆ ಮತ್ತೆ ರಾತ್ರಿ ಊಟ, ಪಾನಿಪುರಿ ಅವೆಲ್ಲ.
ಅದ್ರ ಮಧ್ಯದಲ್ಲೆಲ್ಲ ಇದೆಯಲ್ಲ ಪಾನಿಪುರಿ, ಮಸಾಲ ಪುರಿ,
ಸೊ ನೀವು ಎಷ್ಟು ಸರಿ ಇನ್ಸುಲಿನ್ ಕೆಡಿಸ್ತಾ ಇದೀರಿ, ಅದಕ್ಕೆ ಇರಿಟೇಟ್ ಮಾಡಿಸ್ತಾ ಇದ್ರೆ ಇನ್ಸುಲಿನ್ ಕೊಡು, ಇನ್ಸುಲಿನ್ ಕೊಡು, ಇನ್ಸುಲಿನ್ ಕೊಡು.
ಕಾಫಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು heggadde Studio. ಆರೋಗ್ಯದ ವಿಚಾರವಾಗಿ heggadde Studio ಮಾಡ್ತಿರುವಂತಹ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ಗಳು ಪ್ರತಿದಿನ ನಿಮ್ಗೆ ಬರ್ತಾ ಇರುತ್ತೆ. ವೀಕ್ಷಕರೇ, ಇವತ್ತು ಕೂಡ Dr. Vinay Kumar ಅವರು ನನ್ನ ಜೊತೆ ಇದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಒಂದು ವಿಡಿಯೋವನ್ನ ನೋಡಿದೆ ರೀಸೆಂಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ, ವಿದೇಶಿಯ ಸೈಂಟಿಸ್ಟ್ ಒಬ್ರು ಮಾತಾಡಿರುವಂತ ವಿಡಿಯೋ ಅದು.
ಓಕೆ, ಹೌದು
ನಮ್ಗೆ ಹೆಂಗೆ ಅಂತ ಹೇಳಿದ್ರೆ, ನಾವು ಏನೇ ಹೇಳಿದ್ರು ಅದನ್ನ ಅಷ್ಟಕ್ಕಷ್ಟೇ ತಗೊಳ್ಳೋದು, ಬೇರೆ ಯಾರೋ ಬಂದ್ ಹೇಳ್ಬೇಕು, ಫಾರಿನರ್ಸ್ ಯಾರೋ ಬಂದ್ ಹೇಳಿದ್ರೆ ಏನೋ ಇದೆ ಇದರಲ್ಲಿ ಅಂತ ಯೋಚನೆ ಮಾಡುವಂತ ಜನ ನಾವು.
ಹೌದೌದು, ಇದರಲ್ಲಿ ನಾವು
ಸೊ ಹಾಗಾಗಿ ಅವ್ರು ಹೇಳ್ತಾರೆ, ಸಕ್ಕರೆಯನ್ನು ತಿಂದ್ರೆ ನೀವು ಎಷ್ಟಾದ್ರು ತಿನ್ನಿ, ತಿಂದ್ರೆ 50% ಬಾಡಿಯಲ್ಲಿರುವಂತ ಸೆಲ್ಸ್ಗಳು, ಆರ್ಗನ್ಸ್ಗಳು ಡ್ಯಾಮೇಜ್ ಆಗೇ ಆಗುತ್ತೆ. ಸೊ ಇದನ್ನ ಸರಿ ಇರುವವರು ತಿಂದ್ರು ಕೂಡ ಸಕ್ಕರೆ ತಿಂದ್ರೆ ಪ್ರಾಬ್ಲಮ್ ಆಗೇ ಆಗುತ್ತೆ ಅಂತ.
ಸಕ್ಕರೆ, ಹೌದು,
ಈಗ ನಾನು ಸಕ್ಕರೆ ಅಂದ ತಕ್ಷಣ ಸುಮಾರು ಜನರಿಗೆ ಅನ್ಸೋದು ಸಕ್ಕರೆ ಕಾಯಿಲೆ.
ಕಾಯಿಲೆ
ಸೊ ಮಧುಮೇಹ, ಈ ಡಯಾಬಿಟಿಸ್ ಅಂತ ಏನ್ ಕರಿತೀವಿ ಅದು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಸರ್ ಇವತ್ತು ಎಲ್ರಿಗೂ ಮನೆಯಲ್ಲಿ ಒಂದ್ ಇಬ್ರು ಮೂರ್ ಜನರಿಗೆ ಇದ್ದೇ ಇದೆ.
ಓಕೆ ಇದೆ.
ಸೊ ಇದ್ರ ಬಗ್ಗೆ ನಾವು ಹಿಂದೆನೂ ಕೂಡ ಮಾತಾಡಿದ್ವಿ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಆ ವಿಜ್ಞಾನಿ ಏನ್ ಹೇಳಿದ್ದಾರೆ, ಸೈಂಟಿಸ್ಟ್ ಏನ್ ಹೇಳಿದ್ದಾರೆ, ಸೊ ಅದು ನಿಜಾನ ಸರ್?
ಓಕೆ ಓಕೆ,
ಮತ್ತೆ ಈ ಸಕ್ಕರೆ ಕಾಯಿಲೆ ಬಂದ್ರೆ ಅಥವಾ ಬರಬಾರದು ಅಂತ ಇದ್ರೆ ಏನಾದ್ರೂ ಮುಂಜಾಗ್ರತೆ ಕ್ರಮ ಅಂತ ನಾವೇನಾದ್ರೂ ತಗೊಳಕ್ ಅವಕಾಶ ಇದೆಯಾ, ಇರಬಹುದಾ?
ಹೌದು. ಓಕೆ, ಸೊ ಬೇಸಿಕಲಿ ಇದು diabetes education class.
Yes yes, 100% yes.
Okay, ನಾವು ಆಗ್ಲೇ ಮಾತಾಡ್ಬೇಕಾದ್ರೆ ಹೇಳಿದ್ವಿ, ಲೈಕ್ BP ಅನ್ನೋದು ಮಿತ್ ಅದು. ಸೊ ನಿಮಗ್ ಬೇರೆ ನನಗ್ ಬೇರೆ, ಸೊ ಇಬ್ರಿಗೂ ಒಂದೇ BP, ಒಂದೇ ಮಷಿನ್ ಚೆಕ್ ಮಾಡಿ ನಾವು BP ಹೆಂಗ್ ಸರಿ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ವು, BP ನ ಹೆಂಗ್ ಇಲ್ಲ ಅಂತ ಅಲ್ಲೆಗಳಿತೀವೋ, ಸಕ್ಕರೆ ಕಾಯಿಲೆನೂ ಹಂಗೆ.
ಹೌದು. ಹ್ಮ್ ಹ್ಮ್ ಹೌದು. ಓಕೆ.
ಆದ್ರೆ ಸಕ್ಕರೆ is A culprit.
ಹಾ, S.
ಸಕ್ಕರೆಗೂ ಸಕ್ಕರೆ ಕಾಯಿಲೆಗೂ ಎಷ್ಟು ಸಂಬಂಧ ಇದೆ ಇಲ್ಲ ಗೊತ್ತಿಲ್ಲ, ಬಟ್ ಸಕ್ಕರೆ ವಿಷ, ಅದು ಲೀಗಲ್ ಡ್ರಗ್. ಜಗತ್ತಿನಾದ್ಯಂತ ಸುಮಾರು ದೇಶಗಳು ಸಕ್ಕರೆನ ಬ್ಯಾನ್ ಮಾಡಬೇಕು ಅನ್ನೋ ಉತ್ತುಂಗಕ್ಕೆ ಅವರ ಹೆಲ್ತ್ ಕೇರ್ ಸೆಕ್ಟರ್ ಹಾಳಾಗಿರೋದು ಕಣ್ಮುಂದೆ ಸಾಕ್ಷಿ ಇದ್ದಾವೆ.
ಎಸ್, ಹೌದು.
So basics of human life ಬಂದ್ಬಿಡೋಣ. ಮೊದಲು ಸೆಲ್ ಇರುತ್ತೆ, ಸೆಲ್ ಇಂದ ಒಂದು ಸಮೂಹ ಆಗುತ್ತೆ, ಅದನ್ನ ನಾವು ಟಿಶ್ಯೂ ಅಂತ ಕರಿತೀವಿ. ಟಿಶ್ಯೂ ಇಂದ ಒಂದ್ ಸಮೂಹ ಆಗುತ್ತೆ, ಅದನ್ನ ನಾವೇನ್ ಕರಿತೀವಿ? ಆರ್ಗನ್ ಅಂತ ಕರಿತೀವಿ.
ಆರ್ಗನ್ಸ್.
ಆರ್ಗನ್ ಇಂದ ಒಂದ್ ಸಮೂಹ ಆಗುತ್ತೆ, ಅದನ್ನ ಆರ್ಗನ್ ಸಿಸ್ಟಮ್ ಅಂತ ಕರಿತೀವಿ.
ಓಕೆ.
ಅಲ್ಲಿಂದ ಒಂದು ಆರ್ಗ್ಯಾನಿಸಮ್ ಆಗ್ತೀವಿ ನಾವು.
ಹ್ಮ್ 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 ಹ್ಮ್
ಅಂದ್ರೆ ಈಗ ಕಾರ್ಡಿಯಾಕ್ ಸೆಲ್ಸ್ ಗಳೆಲ್ಲ ಸೇರಿ ಗರ್ಭಾವಸ್ಥೆಯಲ್ಲಿದ್ದಾಗ ಕಾರ್ಡಿಯಾಕ್ ಮಸಲ್ ಫಾರ್ಮ್ ಆಗಿ, ಆಮೇಲೆ ಹಾರ್ಟ್ ಆಗಿ, ಆಮೇಲೆ ವ್ಯಾಸ್ಕುಲರ್ ಸಿಸ್ಟಮ್ ಆಗಿ, ಅದಾದ್ಮೇಲೆ ಒಂದು ಜೀವದಲ್ಲಿ ಒಂದು ಭಾಗ ಆಗಿ ಇದೆ.
ಹಾ. ಹ್ಮ್. ಓಕೆ. ಹಾ.
ಸೊ ಒಂದು ಆರ್ಗನ್ ಸಿಸ್ಟಮ್ ಅದು.
ಓಕೆ.
ಸೊ ನಾವು ಇವೆಲ್ಲ ಆರ್ಗನ್ ಸಿಸ್ಟಮ್ಗಳಿದ್ರೆ ನಾವು ಮನುಷ್ಯ.
ಹ್ಮ್ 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 ಓಕೆ.
ಸಕ್ಕರೆ ಅನ್ನೋದು ಪಾಯ್ಸನ್, ನೋ ಡೌಟ್.
ಹ್ಮ್ ಹ್ಮ್
ಅದು ನಿಮಗೆ ಯಾವತ್ತಿದ್ರು ವಿಷ ವಿಷಾನೇ.
ವಿಷ ವಿಷಾನೇ. ಓಕೆ.
ಸೊ ನಾವು ಚಿಕ್ಕವರಿದ್ದಾಗ ಹಿಂಗ್ ಗೊಂಬೆ ಬರೆದು ಅದು ಡೇಂಜರ್ ಅಂತ ಹಾಕ್ತಿದ್ರು.
ಓಕೆ.
ಸೊ ಸಕ್ಕರೆ ಡಬ್ಬದ ಮೇಲೆ ಈ ತರ ಹಾಕಿದ್ರೆ ತುಂಬಾ ಒಳ್ಳೇದು ಅಂತ ಅನ್ಕೋತೀನಿ ನಾನು.
ಎಸ್, ನೋಡಿ, ಸಕ್ಕರೆ ಡಬ್ಬದ ಮೇಲೆ ನೆಕ್ಸ್ಟ್ ಟೈಮ್ ಈ ತರ ಲೋಗೋ ಬಿದ್ದೇ ಬೀಳ್ಬಹುದು ಸರ್.
ಬಿದ್ದೇ ಬೀಳ್ಬೋದು, ಬೀಳ್ಬೇಕು.
ಫ್ಯೂಚರ್ ಅಲ್ಲಿ ಬೀಳುತ್ತೆ ಡೇಂಜರ್ ಅಂತ ಲೋಗೋ ಬೀಳ್ಬೇಕು.
ನಂದು ಪರ್ಸನಲ್ ಒಪಿನಿಯನ್ ಬೀಳ್ಬೇಕಂತ, ಡೇಂಜರ್ ಅಂತ ಬೀಳ್ಬೇಕಂತ.
ಸೇಮ್ ಯೂರಿಯಾ ಸುಫಾಲ.
ಹೌದು, ಆಯ್ತಾ?
ಓಕೆ ಓಕೆ ಎಸ್.
ಸೊ ಇದು ಈ ಸಕ್ಕರೆದು ಒಂದು ಕಣ ಕೊಡ್ರಿ, ನೀವು 1 kg ಕೊಡ್ರಿ, ನೀವು ಸೆಲ್ಲಿಗೆ ಹಾಕ್ತಿದ್ದೀರಿ ಅಂತ ಆದ್ರೆ ಇದ್ರದ್ದು 50% ಏನು ಡೆತ್, ಆ ಸೆಲ್ದು ಏಜಿಂಗ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ನಾವೇನ್ ಕರಿತೀವಿ? ಆಕ್ಸಿಡೇಷನ್ ಅಂತ ಕರಿತೀವಿ.
ಹ್ಮ್
ಅಂದ್ರೆ ನಮಗೆ ವಯಸ್ಸಾಗೋದನ್ನ ಆಕ್ಸಿಡೇಷನ್ ಅಂತ ಕರಿತೀವಿ.
ಹೌದು.
ಇದನ್ನ ತಡೆಗಟ್ಟಬೇಕಂದ್ರೆ ಏನ್ ಮಾಡ್ಬೇಕು? ಆಂಟಿ ಆಕ್ಸಿಡೇಷನ್ ಮಾಡ್ಬೇಕು.
ಹ್ಮ್
ಅಂದ್ರೆ ಆಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ ನಾವು, ಅಲ್ವಾ?
ಓಕೆ.
ಸೊ ಆಂಟಿ ಆಕ್ಸಿಡೆಂಟ್ ಅಲ್ಲಿ ನಾವು ಸಕ್ಕರೆ ಅಂಶ ಕೊಡೋದಾದ್ರೆ ಯಾವ್ದು ಕೊಡ್ಬೇಕು?
ಹೌದು.
ಜೇನುತುಪ್ಪ ಕೊಡ್ಬೇಕು.
ಜೇನುತುಪ್ಪ.
ಜೇನುತುಪ್ಪ ಅಂದ್ರೆ ಯಾವ್ದು? ಸಕ್ಕರೆಯನ್ನ ಡಬ್ಬದಲ್ಲಿ ಹಾಕಿ ಕೊಟ್ಟಿರ್ತಾರಲ್ಲ, ಕಾಡಿಂದ ತಗೊಂಡ್ಬಂದಿರೋದು, ತಂದಿರೋದನ್ನ ಬಳಸಬೇಕು.
ಓಕೆ, ಕಾಡಿಂದ ತಂದಿರುವಂತ ಜೇನನ್ನೇ ಬಳಸಬೇಕು.
ಸೊ ಇದು ಆಂಟಿ ಅಂದ್ರೆ ಆಂಟಿ ಏಜಿಂಗ್.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಸಕ್ಕರೆ ಏಜ್ ಮಾಡುತ್ತೆ. ನಿಮಗೆ ಹುಟ್ಟುತ್ತಾ ಇರೋ ಸೆಲ್ಸ್ಗೆ ನೀವು ವಿಷಾನೇ ಕೊಟ್ಬಿಟ್ಟು ಹುಟ್ಟಿಸ್ತಾ ಇದೀರಿ ಅಂದ್ರೆ, ಆಸ್ we talk ನಮಗೆ ವಯಸ್ಸಾಗ್ತಾ ಇದೆ.
ಹ್ಮ್ ಹೌದು
ವಯಸ್ಸಾಗ್ತಾ ಇದೆ ಅಂದ್ರೆ ಒಳಗಡೆ ಜೀವಕೋಶಗಳು ಉತ್ಪತ್ತಿ ಆಗ್ತಾ ಇದಾವೆ.
ಹೌದು.
ನಾನ್ ಸಕ್ಕರೆ ತಿಂದು ಜೀವಕೋಶ ಉತ್ಪತ್ತಿ ಮಾಡಿದೆ ಅಂತಂದ್ರೆ ಆ ಸೆಲ್ ಅರ್ಧ ಡ್ಯಾಮೇಜ್ ಆಗಿ ಹುಟ್ಟಿದೆ ಅಂತ ತಾನೇ ಅರ್ಥ.
ಹ್ಮ್ ಹೌದು.
ಸೊ ಡ್ಯಾಮೇಜ್ ಆಗಿ ಹುಟ್ಟಿದೆ, ಟಿಶ್ಯೂ ಡ್ಯಾಮೇಜ್ ಆಗ್ತಾ ಬರುತ್ತೆ, ಏಜಿಂಗ್ ಆಗ್ತಾ ಬರುತ್ತೆ.
ಹ್ಮ್
ನೀವ್ ಹೇಳ್ತಿದ್ರಲ್ಲ ಸರ್, ನಿಮ್ ಹಳೆ ಫೋಟೋಕ್ಕೂ ಈ ಫೋಟೋಕ್ಕೂ ವ್ಯತ್ಯಾಸ ಇದೆ, ನಿಮ್ ಹಳೆ ಫೋಟೋದಲ್ಲಿ ನೀವಂತ ಅನ್ಸೋದಿಲ್ಲ ಅಂತ.
ಹೌದು.
ಅದು ಸಕ್ಕರೆ ತಿಂತಿರ್ಬೇಕಾದ್ರೆ, ಈಗ ಸಕ್ಕರೆ ಬಿಟ್ಟ ನಂತರ ಆಯ್ತಾ?
ಓಕೆ ಓಕೆ ಓಕೆ.
ಸೊ ಟಿಶ್ಯೂಗೂ ಆರ್ಗನ್ಗೂ ಡ್ಯಾಮೇಜ್ ಆಗ್ತಾ ಬಂತು, ನಿಮ್ಮ ಆರ್ಗನ್ ಸಿಸ್ಟಮ್ ಕೊಲಾಪ್ಸ್ ಆಗೇ ಆಗುತ್ತೆ.
ಹೌದು, ನಿಜ.
ಈ ನಿಮ್ಮ ಆರ್ಗನ್ ಸಿಸ್ಟಮ್ ನಿಮ್ಮ ದೇಹದ ಪ್ರತಿಯೊಂದು ಕಣಕ್ಕೂ ಜವಾಬ್ದಾರಿ ತಗೋಬೇಕು ತಾನೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಶೆಕೆ ಆಗ್ತಿದೆ ಅಂದ್ರೆ ನೀವು ಕಣ್ಣಿಗೆ ಶೆಕೆ ಆಯ್ತು, ಕಿವಿಗೆ ಶೆಕೆ ಆಯ್ತು ಅಂತ ಅಂತೀರೋ, ಇಡೀ ದೇಹಕ್ಕೆ ಶೆಕೆ ಆಯ್ತು ಅಂತೀರೋ?
ದೇಹಕ್ಕೆ ಸೆಕೆ ಆಯ್ತು.
ಅಂದ್ರೆ ಏನಂತ, ಪೂರ್ತಿ ಇಡೀ ಬಾಡಿ ಒಂದ್ ಸಮೂಹ ಕೆಲಸ ಮಾಡ್ತಿದೆ.
ಹೌದು.
ನೀವು ವಿಷ ಆಗ್ತಾ ಹೋದ್ರಿ ಅಂತಂದ್ರೆ ಏನಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಆರ್ಗನ್ ಸಿಸ್ಟಮ್ ಫೇಲ್ಯೂರ್ ಆಗ್ಬೇಕು.
ಎಸ್.
ಆರ್ಗನ್ ಸಿಸ್ಟಮ್ ಹೆಂಗ್ ಫೇಲ್ಯೂರ್ ಆಗುತ್ತೆ ಅದ್ ನಾನು ಇನ್ನೊಂದು ಹೇಳ್ತೀನಿ.
ಹಾ
ಸೊ ಅವಾಗ ನಿಮಗೆ ಡಿಸೈಡ್ ಮಾಡ್ತಾರೆ ಡಯಾಬಿಟಿಸ್ ಮೆಲಿಟಸ್, ನಿಮಗೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತ. ಯಾಕೆ ಬಂತು ಅದನ್ನ ಹೇಳ್ತೀನಿ ನಾನು.
ಹಾ ಹಾ ಹಾ
ಸೊ ಉದಾಹರಣೆಗೆ ಇದು ನಿಮ್ಮ ಹೊಟ್ಟೆ,
ಹ್ಮ್
ನಿಮ್ದು ಆಹಾರ ಪದ್ಧತಿ ಹೆಂಗಿರ್ಬೇಕು? ಇದು ಒಂದ್ ತಟ್ಟೆ, ಇದನ್ನ ಮೂರು ಭಾಗ ಮಾಡ್ಕೋಬೇಕು ನೀವು. ಊಟಕ್ಕಿಂತ ಮುಂಚೆ ಒಂದು ಪ್ಲೇಟ್ ಅಲ್ಲಿ ನೀವು ಹಣ್ಣು ತಿಂದಿರ್ಬೇಕು. ಸೊ ಎಷ್ಟು ಬೇಕೋ ಅಷ್ಟು ಹೈಬ್ರಿಡ್ ಆಗಿಲ್ದೇ ಇರತಕ್ಕಂತಹ ನಾಟಿ ಹಣ್ಣುಗಳು ಯಾವ್ದಾದ್ರು ತಿನ್ಬೋದು.
ಓಕೆ.
ಔಷಧಿ ಕೆಮಿಕಲ್ಸ್ ಎಲ್ಲ ಇಲ್ದೇ ಇರೋದು ಅಥವಾ ಚೆನ್ನಾಗಿ ತೊಳೆದು ರೆಡಿ ಮಾಡಿಟ್ಟು ತಿನ್ಬೇಕು. ಒಂದು ಭಾಗದಲ್ಲಿ ಕಾರ್ಬೋಹೈಡ್ರೇಟ್ಸ್ ಕೊಡ್ಬೇಕು, ಇನ್ನೊಂದು ಭಾಗದಲ್ಲಿ ಪ್ರೋಟೀನ್ಸ್ ಕೊಡ್ಬೇಕು, ಇನ್ನೊಂದು ಭಾಗದಲ್ಲಿ ಫೈಬರ್ಸ್ ಕೊಡ್ಬೇಕು. ಫೈಬರ್ಸ್ ಅಂದ್ರೆ ತರಕಾರಿ ಪಲ್ಯ ಅಂತ ಅನ್ಕೊಳ್ಳೋಣ, ಪ್ರೋಟೀನ್ ಅಂತಂದ್ರೆ ಕಾಳಿನ ಪಲ್ಯ ಅಂತ ಅನ್ಕೊಳ್ಳೋಣ, ಕಾರ್ಬೋಹೈಡ್ರೇಟ್ಸ್ ಅಂತಂದ್ರೆ ಯಾವ್ಯಾವು? ನವಣೆ, ಸಾಮೆ, ಆರ್ಕ, ಊದ್ಲು, ಕೊರಲೆ, ಬರಗು, ರಾಗಿ, ಜೋಳ, ಸಜ್ಜೆ, ಮೆಕ್ಕೆಜೋಳ, ಗೋಧಿ, ಜವೆಗೋಧಿ, ಓಟ್ಸು, ರೈಸು.
ಸಜ್ಜೆ.
ರೈಸಲ್ಲಿ ಯಾವ್ದೆಲ್ಲ? ಕರುಪು ಕಾವನಿ, ಕಪ್ಪಕ್ಕಿ, ಮಾಪಿಲೆ ಸಾಂಬ, ಪೊನ್ನಿ, ರಾಜಮುಡಿ, ನಂದಿ, ದುರ್ಗಾ, ಮಟ್ಟ ರೈಸು, ಬಾಯ್ಲ್ಡ್ ರೈಸು, ಕುಚಲಕ್ಕಿ, ಜೀರಾ ರೈಸು, ಕೇಸರಿ ಕಲಿ, ನೀವು ಯಾವ್ದೆಲ್ಲ ವೆರೈಟಿ ಹೇಳ್ತೀರೋ ಅದೆಲ್ಲದು ಕಾರ್ಬೋಹೈಡ್ರೇಟ್ ಫ್ಯಾಮಿಲಿಗೆನೆ ಬರುತ್ತೆ.
ಓಕೆ.
ಸರ್ ನಾವ್ ಯಾವಾಗ್ಲೂ ಚಪಾತಿನೇ ತಿಂತೀವಿ ಸರ್, ನಮ್ಗೆ ಶುಗರ್ ಕಂಟ್ರೋಲ್ ಬರಲ್ಲ. Because ನೀವು ಮಿಕ್ಕಿರೋದು ಕೊಡ್ಬೇಕಲ್ಲ. ನಾವ್ ಇಲ್ಲೇನ್ ಕೊಟ್ವಿ?
ಓಕೆ.
ಪ್ರೋಟೀನ್ಸ್ ಕೊಟ್ಟಿದೀವಿ, ಕಾರ್ಬೋಹೈಡ್ರೇಟ್ಸ್ ಕೊಟ್ಟಿದೀವಿ, ಫೈಬರ್ಸ್ ಕೊಟ್ಟಿದೀವಿ.
ಹೌದು. ಕರೆಕ್ಟ್.
ಅಂದ್ರೆ ನಮ್ಮ ದೇಹಕ್ಕೆ ಬಿಲ್ಡಿಂಗ್ ಬ್ಲಾಕ್ಸ್ ಕೆಲಸ ಮಾಡಕ್ಕೆ ಪ್ರೋಟೀನ್ಸ್ ಬೇಕು, ನಮಗೆ ಎನರ್ಜಿಗೆ ಕಾರ್ಬೋಹೈಡ್ರೇಟ್ಸ್ ಬೇಕು, ತಿಂದಿರೋ ಕಸ ಎಲ್ಲ ಹೊರಗಡೆ ಹಾಕಕ್ಕೆ ಫೈಬರ್ಸ್ ಬೇಕು, ಇಂಟರ್ನಲ್ ಆರ್ಗನ್ಸ್ ಕೆಲಸ ಮಾಡಕ್ಕೆ ಒಳ್ಳೇದು ನಾಟಿ ಹಸುವಿನ ತುಪ್ಪ, ಫ್ಯಾಟ್ಸ್ ಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಉತ್ತರ ಕರ್ನಾಟಕದಲ್ಲಿ ಈಗ್ಲೂ ಸ್ಪೆಸಿಫಿಕ್ ಆಗಿ ಚಟ್ನಿ ಪುಡಿ ಮಾಡ್ತಾರೆ, ಶೇಂಗಾ ಚಟ್ನಿ ಮಾಡ್ತಾರೆ, ಅಗಸೆ ಚಟ್ನಿ ಮಾಡ್ತಾರೆ.
ಹ್ಮ್. ಹೌದು. ಹ್ಮ್
ಅಗಸೆ is one of the best source of omega.
Hmm hmm.
ಕುರ್ಶೇಣಿ ಅಂತ ಕರಿತೀವಿ ನಾವು, ಹುಚ್ಚೆಳ್ಳು ಅಂತ ಕರೀತಾರೆ ಈ ಕಡೆ.
ಓಕೆ.
ಹುಚ್ಚೆಳ್ಳಿದ್ದು ಚಟ್ನಿ ಪುಡಿ ಮಾಡ್ತಾರೆ. Those are all good source of fat. ಈ ಫ್ಯಾಟ್ಗೆ ಮತ್ತೆ ತುಪ್ಪ ಹಾಕ್ತಾರೆ ಅವರು, ನಾಟಿ ಹಸುದು ತುಪ್ಪ. ನಮ್ ಕಡೆ ಎಲ್ಲ ಕೆಲಾರಿ ಬ್ರೀಡ್, ಹಿಂಗ್ ನೋಡಿದ್ರೆ ನಮ್ಮ ಎದುರುಗಡೆ ನಿಂತ್ಕೊಂಡು ನೋಡ್ಬೇಕು, ಆ ತರ ಕೆಲಾರಿ ಬ್ರೀಡ್ ಹಸುಗಳಿದಾವೆ.
ಹೌದು. ಆ ಥರ ಇದೆ. ಹಾಂ.
ಸೊ ಒಳ್ಳೆ ಕ್ವಾಲಿಟಿ ಫ್ಯಾಟ್ ಕೊಡ್ತಾ ಇದಾರೆ, ಜೋಳದ ರೊಟ್ಟಿ ಕೊಡ್ತಾರೆ, ಅದ್ ಜೊತೆಗೆ ಹಸಿ ಕ್ಯಾರೆಟ್, ಮೆಂತೆ ಸೊಪ್ಪು, ಮೂಲಂಗಿ ಸೊಪ್ಪು, ಈರುಳ್ಳಿ, ಸೌತೆಕಾಯಿ ಏನಾದ್ರು ಇರುತ್ತೆ ಫೈಬರ್ಸ್ಗೆ.
ಓಕೆ. ಹ್ಮ್. ಓಕೆ.
ಕಾಳಿನ ಪಲ್ಯ ಒಂದ್ ಮಾಡ್ತಾರೆ, ಹುರುಳಿ ಕಾಳು, ಹೆಸರು ಕಾಳು, ಕಡಲೆ ಕಾಳು ಏನೋ ಒಂದ್ ಮಾಡ್ತಾರೆ. ಸೊ ನಿಮಗೆ ಜೋಳದ ರೊಟ್ಟಿ ಊಟ ಯಾಕೆ ನಮಗೆ ಟೆಂಪ್ಟ್ ಆಗ್ತೀವಿ ಅಂದ್ರೆ because ಅಲ್ಲಿ ಬ್ಯಾಲೆನ್ಸ್ ಡಯಟ್ ಇದೆ.
ಎಸ್ ಎಸ್ ಎಸ್. ಹಾಂ ಹಾಂ.
ಬಟ್ ಇಲ್ಲಿ ಬೆಂಗಳೂರಲ್ಲಿ ಅಧ್ವಾನ ಮಾಡಾಕಿದ್ದಾರೆ. ರೊಟ್ಟಿ ತಿಂದ್ಮೇಲೆ ಮತ್ತೆ ರೈಸ್ ಕೊಡ್ತಾರೆ, ಚಿತ್ರಾನ್ನ ಕೊಡ್ತಾರೆ, ಪುಳಿಯೋಗರೆ ಕೊಡ್ತಾರೆ,
ಅದೇನೋ ಕರ್ದಿದ್ದೆಲ್ಲ ಕೊಡ್ತಾರೆ, ಬೋಂಡ ಬಜ್ಜಿ ಎಲ್ಲ ಕೊಡ್ತಾರೆ.
ಅವೆಲ್ಲ ವರ್ಕ್ ಆಗಲ್ಲ. ಸೊ ನಿಮಗೆ ಬ್ಯಾಲೆನ್ಸ್ ಇಲ್ಲಿ ಏನೇನೋ ಕೊಡ್ತಾರೆ ಸರ್ ನಿಮಗೆ ಅದ್ರದ್ದು Tricks ಅದು ನಿಮಗೆ ಅಥೆಂಟಿಕ್ ಊಟ ಮಾಡ್ಬೇಕಂದ್ರೆ ನೀವು ಉತ್ತರ ಕರ್ನಾಟಕ ಕಡೆ ಹೋಗ್ಬೇಕು, Kalyana Karnataka, ಉತ್ತರ ಕರ್ನಾಟಕ ಕಡೆ, ದಾವಣಗೆರೆಯಿಂದ ಆಚೆ ಹೋದ್ರೆ ನಿಮಗೆ ಅದ್ರದ್ದು ಸವಿ ಸಿಕ್ಕುತ್ತೆ.
Marketing tricks. Okay. Yes yes yes.
So ಇದು ಒಂದು ಬ್ಯಾಲೆನ್ಸ್ ಡಯಟ್. ಇದೇ ತರ ಬ್ಯಾಲೆನ್ಸ್ ಡಯಟ್ ಕರ್ನಾಟಕದಾದ್ಯಂತ ನಮಗಿದೆ.
Okay okay.
But problem ಏನೋ ಮರ್ತು ಬಿಟ್ಟಿದ್ದೀವಿ ನಾವು,
ಪೂರ್ವಜರು ಮಾಡೋದು ಯಾವುದು ನಾವು ಮಾಡ್ತಾ ಇಲ್ಲ.
ನಾನು ಮರ್ತೋಗ್ಬಿಟ್ಟಿದೀವಿ.
ಹೌದು.
ಈಗ ಉದಾಹರಣೆಗೆ ನಮ್ ಕಡೆ ಹೋಳಿಗೆ ಶಿಕರಣಿ ಅಂತ ಮಾಡ್ತಾರೆ.
ಹ್ಮ್ ಹ್ಮ್. ಎಸ್.
ಹೋಳಿಗೆ ಜವೆಗೋಧಿನ ತೊಳೆದು ಒಣಗಿಸಿ ಕೈಯಲ್ಲಿ ಬೀಸಿ ಅದನ್ನ ಮಲ್ ಬಟ್ಟೆಯಲ್ಲಿ ತಿಕ್ಕಿ ಆ ಹಿಟ್ಟನ್ನು ತೆಗೆದು ಅದನ್ನ ಎಣ್ಣೆಯಲ್ಲಿ ನೆನ್ಸಿಕ್ಕದು, ಗಾಣದ ಎಣ್ಣೆಯಲ್ಲಿ ನೆನ್ಸಿಡೋದು.
ಹಾಂ. ಹ್ಮ್. ಓಕೆ. ಓಕೆ.
50 ಗ್ರಾಮ್ ಹೂರ್ಣ ಅಂದ್ರೆ ಉದಾಹರಣೆಗೆ ಅರ್ಧ ಕೆಜಿ ಬೇಳೆ ಹಾಕಿದಾರೆ ಅಂದ್ರೆ ಅರ್ಧ ಕೆಜಿ ಬೆಲ್ಲ ಹಾಕ್ತಿದ್ರು.
ಹ್ಮ್. ಹೌದು.
ಯಾಕಂದ್ರೆ ಪ್ರೋಟೀನ್ ಕಂದಿಸ್ಬೇಕಲ್ಲ, ತೊಗರಿ ಬೇಳೆಯಲ್ಲಿರೋ ಪ್ರೋಟೀನ್ ಕಂದಿಸ್ಬೇಕು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಈ ಹೂರ್ಣದಲ್ಲಿ ಚೆನ್ನಾಗಿ ಆಗಿರ್ತಕ್ಕಂಥ ನೆಂದಿರ್ತಕ್ಕಂಥ ಜವೆಗೋಧಿ ಹಿಟ್ಟಿಂದ ಕಣಕ ಇತ್ತಲ್ಲ, ಅದನ್ನ ತುಂಬ್ತಿದ್ರು.
ಹಾ. ಹೌದು. ಹ್ಮ್ ಹ್ಮ್ ಹ್ಮ್.
ಮಾಡ್ಬೇಕಾದ್ರೆ ಮತ್ತೆ ಎಣ್ಣೆ, ಬೇಯಿಸ್ಬೇಕಾದ್ರೆ ಎಣ್ಣೆ ಅಥವಾ ತುಪ್ಪ ಹಾಕಿ ಶೀಕರ್ಣಿ ಅಂತ ಹೇಳಿದೆ ನಾನು.
ತುಪ್ಪ. ಹ್ಮ್ ಹ್ಮ್. ಹೌದು.
ಮಾವಿನ ಹಣ್ಣನ್ನ ಚೆನ್ನಾಗಿ ನೆನ್ಸಿಟ್ಬಿಟ್ಟು ಪಿತ್ತ ಕಡಿಮೆ ಮಾಡಿ ಅದರಲ್ಲಿ ಶೀಕರಣೆ ಮಾಡಿ ಬೆಲ್ಲ ಸೇರಿಸಿ ಊಟ ಮಾಡ್ತಿದ್ರು.
ಹ್ಮ್. ತುಪ್ಪ ಏನಕ್ಕೆ ಹಾಕ್ಬೇಕು ಅವರು?
ಯಾವುದೆಲ್ಲ ನಿಮಗೆ liver loading, liver damaging foods ಇದಾವೆ, ಲಿವರ್ಗೆ ಸಪೋರ್ಟಿಂಗ್ ಬೇಕು ಅಂತಂದ್ರೆ ನೀವು ತುಪ್ಪ ಕೊಡ್ಲೇಬೇಕು ಒಂದು.
ಹಾ. ಓಕೆ.
ಎರಡನೇದು ಇಂಟರ್ನಲ್ ಆರ್ಗನ್ಸ್ಗೆ. ನಾನು ಲಾಸ್ಟ್ ಟೈಮ್ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡಿದ್ನೋ ಇಲ್ಲ ಗೊತ್ತಿಲ್ಲ ನಿಮಗೆ, ಜಠರಾಗ್ನಿ ಅಂತ ಕರಿತೀವಲ್ವ ನಾವು.
ಹ್ಮ್.
ನಮ್ಮ ದೇಹದಲ್ಲಿ ಪಂಚಭೂತಗಳಿದಾವಲ್ವಾ?
ಹೌದು. ಹ್ಮ್.
ಈಗ ನಮ್ಮ ದೇಹದಲ್ಲಿ ಪಂಚಭೂತಗಳಿದಾವೆ, ಪಂಚತತ್ವಗಳಿದಾವೆ.
ಹ್ಮ್.
ಪಂಚಗವ್ಯದಲ್ಲಿ ಆಯುರ್ವೇದದಲ್ಲಿ ಹಸುವಿಗೆ ತುಂಬಾ ಇಂಪಾರ್ಟೆನ್ಸ್.
ಹ್ಮ್. ಹ್ಮ್.
ಅದು ಯಾಕೆ ಅಂತ ಒಂದ್ ಚಿಕ್ಕ ಕತೆ ಹೇಳ್ತೀನಿ ನಾನು ಮತ್ತೆ.
ಹ್ಮ್ ಹ್ಮ್ ಹ್ಮ್.
ಅದ್ರಲ್ಲಿ ಆಕಾಶ ತತ್ವ ಬ್ಯಾಲೆನ್ಸ್ ಆಗ್ಬೇಕಂದ್ರೆ ನಮಗೆ ಮಜ್ಜಿಗೆ ಕುಡಿಬೇಕು ನಾವು.
ಮಜ್ಜಿಗೆ ಕುಡಿಬೇಕು.
ಮಜ್ಜಿಗೆ ಅಂದ್ರೆ ಕರ್ನಾಟಕದಲ್ಲಿ 1:3 ರೇಷಿಯೋದಲ್ಲಿ ಮಾಡ್ಕೋಬೇಕು. ಅರ್ಧ ಲೀಟರ್ ಮೊಸರಿಗೆ 1.5 ಲೀಟರ್ ನೀರ್ ಹಾಕ್ಬೇಕು.
ಹ್ಮ್.
ಕೈಯಲ್ಲಿ ಕಡಿದು ಬೆಣ್ಣೆ ತೆಗಿಬೇಕು.
ಓಕೆ.
ನಿಮ್ಗೆ ಗಾಳಿ ತತ್ವ ಬ್ಯಾಲೆನ್ಸ್ ಆಗ್ಬೇಕಂದ್ರೆ ಗೋಮೂತ್ರ.
ಗೋಮೂತ್ರ.
ಗೋಮೂತ್ರ ಅಂತಂದ್ರೆ ಬಟ್ಟಿ ಇಳಿಸಿ ಅಮೋನಿಯನ್ನೆಲ್ಲ ತೆಗೆದು ಅದಕ್ಕೆ ಬೇಕಾಗಿರ್ತಕ್ಕಂಥ ನಮ್ಮ ಬಾಡಿಯಲ್ಲಿ ಪ್ರಾಬ್ಲಮ್ ಇರ್ತಕ್ಕಂಥ ಮೆಡಿಸಿನ್ ಹಾಕ್ಬಿಟ್ಟು ಅರ್ಕ ರೆಡಿ ಆಗಿರುತ್ತೆ.
ಹ್ಮ್.
ಘೃತ, ಘೃತ ಅಂತಂದ್ರೆ ತುಪ್ಪ.
ತುಪ್ಪ.
ತುಪ್ಪ ನಿಮ್ದು ಅಗ್ನಿಧಾತುನ ಬ್ಯಾಲೆನ್ಸ್ ಮಾಡಬೇಕು.
ಬ್ಯಾಲೆನ್ಸ್ ಮಾಡೋದು.
ನಿಮ್ಮ ದೇಹದಲ್ಲಿ ನೀರಿನ ಕೊರತೆ ಇದ್ರೆ, ಡಿಹೈಡ್ರೇಷನ್ ಇದ್ರೆ, ಕರಳಲ್ಲಿ ನೀರು ನಿಲ್ತಾ ಇಲ್ಲ ಅಂತಂದ್ರೆ, ಚರ್ಮ ಡ್ರೈನೆಸ್ ಇದೆ ಅಂತಂದ್ರೆ ನಾಟಿ ಹಸುವಿನ ಹಾಲನ್ನ ಸೇವನೆ ಮಾಡ್ಬೇಕು.
ಕುಡಿಬೇಕು.
ಸೊ ನಿಮಗೆ ಸಗಣಿ ಗೊಬ್ಬರ ಹಾಕಿರ್ತಕ್ಕಂಥ ತರಕಾರಿ ಊಟ ಮಾಡೋದ್ರಿಂದ, ಆಹಾರ ಊಟ ಮಾಡೋದ್ರಿಂದ ನಿಮಗೆ ಭೂಮಿ ತತ್ವ ಬ್ಯಾಲೆನ್ಸ್ ಆಗುತ್ತೆ. ಈಗ ಕೆಮಿಕಲ್ ಹಾಕಿ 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 ಎಲ್ಲರೂ ಓವರ್ ವೆಯ್ಟ್, ಒಬೆಸಿಟಿ, ಚಿಕ್ಕ ವಯಸ್ಸಿಗೆನೆ ಫ್ಯಾಟಿ ಲಿವರ್, ಚಿಕ್ಕ ವಯಸ್ಸಿಗೆನೆ PCOD, PCOS, ರೋಡ್ಗೊಂದು IVF centre, ನಪುಂಸಕತೆ, ರುದ್ರತಾಂಡವ.
ಹೌದು. ಹ್ಮ್ ಹ್ಮ್ ಹ್ಮ್. ಹಾ. ಹೌದು.
ಯಾಕೆ? ಎಲಿಮೆಂಟ್ಸ್ ಗಳು ಬ್ಯಾಲೆನ್ಸ್ ಇಲ್ಲ.
ಹ್ಮ್ ಹ್ಮ್.
ಸೊ ಹಂಗೆ.
ಓಕೆ.
ಸೊ ಇದು ನಿಮ್ದು ಕತೆ. ಸೊ ಈಗ ಏನಾಗುತ್ತೆ, ಶುಗರ್ಗೆ ವಾಪಸ್ ಬರೋಣ.
ಹ್ಮ್ ಹ್ಮ್. ಓಕೆ.
ಸೊ ನಮಗೇನಿದೆ ಪ್ರಾಬ್ಲಮ್ ಏನಿದೆ ಅಂತಂದ್ರೆ, first of all mindful eating ಇಲ್ಲ, ಸೆನ್ಸ್ ಇಲ್ದಿರಂಗ್ ಊಟ ಮಾಡ್ತೀವಿ, ಚೆನ್ನಾಗಿ ಊಟ ತುಂಬುತ್ತು.
ಹ್ಮ್. ಹಾ.
ಸೊ ಇದು ಹೊಟ್ಟೆ, ಹೊಟ್ಟೆಯಲ್ಲಿ ಚೆನ್ನಾಗಿ ಉಪ್ಕೊಳ್ಳೋಷ್ಟು ಊಟ ಮಾಡ್ತೀವಿ.
ಹ್ಮ್.
ಊಟ ಮಾಡಿದಾಗ ಏನಾಗುತ್ತೆ, ಹೊಟ್ಟೆ ಬಂದು ನಿಮ್ಮ ಪ್ಯಾಂಕ್ರಿಯಾಸ್, ಇಲ್ಲಿ ವೈಟ್ ಕಲರ್ ಆರ್ಗನ್ ಇದೆಯಲ್ಲ, ಇದು ನಿಮ್ಮ ಪ್ಯಾಂಕ್ರಿಯಾಸ್, ಇದು ಲಿವರ್, ಸೊ ಇದು ಪ್ಯಾಂಕ್ರಿಯಾಸ್.
ಹ್ಮ್ ಹ್ಮ್. ಓಕೆ ಓಕೆ. ಹಾ. ಓಕೆ.
ಸೊ ಪ್ಯಾಂಕ್ರಿಯಾಸ್ಗೆ ಒತ್ತುತ್ತೆ, ಒತ್ತುತ್ತೆ.
ಟೈಟ್ ಆಗ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್.
ಸೊ ನೀವು ಊಟ ಮಾಡಿರೋ ಆಹಾರದ ಪ್ರೋಸೆಸ್ ಬ್ಯೂಟಿಫುಲ್ ಪ್ರೋಸೆಸ್. ನೀವು ಕೈಯಲ್ಲಿ ಮುಟ್ಟಿ ಊಟ ಮಾಡಿದ್ರೆ ನಿಮ್ಮ ಸ್ಮೆಲ್, ಟಚ್, ಬಾಡಿಯಲ್ಲಿ ದೊಡ್ಡ ಆರ್ಗನ್ ಚರ್ಮ ಮಾಡಿದ್ರೆ ಇಷ್ಟು ಉತ್ಪತ್ತಿ ಆಗ್ಬೇಕಂತ ಗೊತ್ತಿರುತ್ತೆ ಅದಕ್ಕೆ.
ಹಾ. ಗೊತ್ತಿರುತ್ತೆ. ಹಾ ಹಾ.
ಬಟ್ ನಾವು ತಿಂತಾ ಇರೋದೇನು, ಕರೆದಿರೋ ಗೋಬಿ ಮಂಚೂರಿನ ಕಬ್ಬಣದ ಚಮಚದಲ್ಲಿ ತಿನ್ನೋದು.
ಹೌದು.
ಬಾಡಿಗೆ ಆ ಸೆನ್ಸೇಷನ್ ಬರೋದಕ್ಕಿಂತ ಮುಂಚೆ ನೀವು ತುಂಬಿಸ್ತಾ ಇದ್ದೀರಿ ಹೊಟ್ಟೆನ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಎಷ್ಟು ರಸಧಾತುನ, ಎಷ್ಟು ಆಸಿಡ್ ನ ರಿಲೀಸ್ ಮಾಡಬೇಕು, ಎಷ್ಟು ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ರಿಲೀಸ್ ಮಾಡಬೇಕು ಗೊತ್ತಿಲ್ಲ.
ಹ್ಮ್. ಗೊತ್ತಿಲ್ಲ. ಹಾ ಹಾ.
ಸೊ ಊಟ ಕೊಳೆಯಕ್ ಶುರು ಆಗುತ್ತೆ ಅಲ್ಲಿ.
ಓಕೆ.
ಅದಕ್ಕೆ ಜಡ್ಜ್ಮೆಂಟ್ ಸಿಕ್ಕಿಲ್ಲ, ಅಸೆಸ್ಮೆಂಟ್ ಸಿಕ್ಕಿಲ್ಲ. ಈಗ ಒಂದ್ ರೋಡ್ಗೆ ಇಷ್ಟು ಗಾಡಿ ಹೋಗ್ಬೇಕು, ಗಾಡಿ ಹೋಗಕ್ಕಾಗಿಲ್ಲ, ಗಾಡಿಗಳಲ್ಲಿ ಬ್ಲಾಕ್ ಆಗಿ ಶುರು ಆದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ. ದೇಹದಲ್ಲಿ ಜಾಮ್ ಆಗಕ್ ಆಪ್ಷನ್ ಇಲ್ಲ, ಇಲ್ಲಿಂದ ಖಾಲಿ ಮಾಡಾಕ್ಬೇಕು. Because acid ಇರುತ್ತೆ ಇದ್ರಲ್ಲಿ, ಆಸಿಡ್ ಪಂಪ್ ಮಾಡ್ತಿರುತ್ತೆ, ತೆಗೆದು ಹೊರಗಡೆ ಹಾಕ್ಬೇಕು, ಅಲ್ಲಿಂದ ಲಿವರ್ಗೆ ಬರ್ಬೇಕದು.
ಹ್ಮ್ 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 ಓಕೆ ಓಕೆ ಹಾ
ನೀವು ಸ್ಕ್ವೀಸ್ ಮಾಡಿದಿರಿ, ಇನ್ಸುಲಿನ್ ಹೊರಗೆ ಬರ್ಬೇಕು, ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಹೊರಗೆ ಬರ್ಬೇಕು, ಅಲ್ಲಿಂದ ಬೈಲ್ ಜೊತೆ ಸೇರ್ಕೊಂಡು ಸಣ್ಣ ಕರಳಿಗೆ ಬಂದಾಗ್ಬೇಕು.
ಓಕೆ
ಅದು ಜೀರ್ಣ ಆಗ್ಲಿ ಬಿಡ್ಲಿ, ಅದು ಹೊರಗಡೆ ಬರ್ಬೇಕು.
ಹಾ ಹೌದು
ನೀವು ಊಟ ಮಾಡಿ ಚೆನ್ನಾಗಿ ಜೀರ್ಣ ಆದ್ರೆ ಒಂದ್ಸರಿ ಟಾಯ್ಲೆಟ್ ಹೋಗ್ತಾರೆ, ಊಟ ಸರಿ ಜೀರ್ಣ ಆಗಿಲ್ಲ ಅಂದ್ರೆ ಎರಡು ಸರಿ ಮೂರ್ ಸರಿ ಟಾಯ್ಲೆಟ್ ಹೋಗಕ್ ಶುರು ಮಾಡ್ತಾರೆ. ಕಾನ್ಸ್ಟಿಪೇಷನ್ ಅಂತ ಕರಿತೀವಿ.
ಹ್ಮ್
ಇದು ನಿಮ್ಮ ಸೆಲ್.
ಹೌದು
ಇನ್ಸುಲಿನ್ ಪ್ಯಾಂಕ್ರಿಯಾಸು ಇನ್ಸುಲಿನ್ ಉತ್ಪತ್ತಿ ಮಾಡ್ತಾ ಇದೆ.
ಹೌದು.
ಸೊ ನಿಮ್ದು ಸೆಲ್ ನ ನಿಮ್ ಮನೆ ಅನ್ಕೊಳ್ಳಿ.
ಹ್ಮ್
ನಿಮ್ ಮನೆಗೆ ಗೆಸ್ಟ್ ಎಷ್ಟ್ ದಿನಕ್ಕೆ ಒಂದ್ಸರಿ ಬಂದ್ರೆ ಚೆನ್ನಾಗಿರುತ್ತೆ ನಿಮ್ಗೆ?
ಯಾವಾಗಾದ್ರೂ ಒಂದ್ಸಲ ಬಂದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹಾ
ಊಟನೂ ಅಷ್ಟೇ, ನಮ್ ದಿನಕ್ಕೆ ಒಂದೊತ್ತು ಎರಡೊತ್ತು ಊಟ ಕೊಟ್ರೆ ನಮ್ ಬಾಡಿ ಚೆನ್ನಾಗಿರುತ್ತೆ.
ಓಹೋ.
ಬೆಳಿಗ್ಗೆ 10 ಗಂಟೆಗೆ ಒಂದು ಊಟ, ಸಾಯಂಕಾಲ 6 ಗಂಟೆಗೆ ಒಂದು ಊಟ, ಎರಡು ಊಟ ಕೊಟ್ರೆ ಎರಡು ಸರಿ ಇದಕ್ಕೆ ಕ್ಲೀನ್ ಆಗಿ ಕೊಟ್ಟಿರೋ ಆಹಾರನೆಲ್ಲ ಜೀರ್ಣ ಮಾಡಿ ಪಚನ ಕ್ರಿಯೆ ಮಾಡಿ ಹೊರಗೆ ಕಳ್ಸೋದು ಈಸಿ.
ಫಿನಿಶ್.
ನಿಮ್ಗೆ ಡೈಲಿಗೆ ಎಷ್ಟು ಬರ್ತಾ ಇದ್ರೆ?
ಇದು ಒಂದು ಪ್ರಾಬ್ಲಮ್ ಇದೆಯಲ್ಲ, ಈಗ 10 ಗಂಟೆ ಊಟ ಮಾಡಿದೆ ಅಂತ ಇಟ್ಕೊಳ್ಳಿ, ನಮ್ಗೆಲ್ಲ 2 ಗಂಟೆ ಹಸಿವೆ ಆಗುತ್ತಲ್ಲ, ಆವಾಗ ಏನ್ ಮಾಡ್ಬೇಕು?
ಹೌದು,
ತುಂಬಾ ಹಸಿವೆ ಆಗ್ಬಿಡುತ್ತೆ,
ಮಜ್ಜಿಗೆ ಕುಡೀರಿ, ಕ್ಯಾರೆಟ್ ತಿನ್ನಿ, ಸೌತೆಕಾಯಿ ತಿನ್ನಿ, ಬ್ರೇಕ್ ಮಾಡಿ.
ಆ ಹಸಿವೆನ ಬ್ರೇಕ್ ಮಾಡ್ಬೇಕಾ?
ಅಲ್ಲ, ನಿಮ್ಗೆ ಹಂಗ ಅನ್ಸುತ್ತೆ 10 ಗಂಟೆಗೆ ಊಟ ಮಾಡಿದ್ವಿ ನನ್ಗೆ 2 ಗಂಟೆಗೆ ಹೊಟ್ಟೆ ಹಸಿವಾಗ್ಬಿಡುತ್ತೆ ಅನ್ನೋದು ಸಬ್ ಕಾನ್ಶಿಯಸ್ ಪ್ರೋಗ್ರಾಮಿಂಗ್.
ಇಲ್ಲ ಅಂದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಹಾ ಹಾ
ಸೊ ಹಂಗಿದ್ದಾಗ ಆ ತರ ಕಂಡೀಷನ್ಸ್ ಎಲ್ಲಿತ್ತು ಅಂತಂದ್ರೆ ನಿಮ್ಗೆ ಡಿಹೈಡ್ರೇಟ್ ಆಗಿದ್ದೀರಿ ಅಂತ, ನೀವೆಲ್ಲ ಬಿಸಿಲೆಲ್ಲ ಜಾಸ್ತಿ ಸುತ್ತಾಡ್ತಿರ್ತೀರಿ, ತಲೆನೋವು ಬಂದಿರುತ್ತೆ.
ಹೌದು.
ಸೊ ಅಂತದಕ್ಕೆ ಬ್ರೇಕ್ ಮಾಡಕ್ಕೆ ಚಿಕ್ಕದಾಗಿ ಏನಾದ್ರು ಅನ್ಕುಕ್ಡ್ ಫುಡ್ ತಿನ್ಬೋದು, ಬೇಯಿಸಿಲ್ದೇ ಇರತಕ್ಕಂತ ಆಹಾರ.
ಹಾ ಹಾ
ಏನು ಮಾಮೂಲಿ ಒಂದು ಫ್ರೂಟ್ ಸಲಾಡ್ ಅಂದ್ರೆ ರಾಂಗ್ ಕಾಂಬಿನೇಷನ್ ತಿನ್ನಂಗಿಲ್ಲ, ಮತ್ತೆ ಒಂದೇ ತರದ ಹಣ್ಣುಗಳು.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಕಲ್ಲಂಗಡಿ ತಿನ್ಬೋದು, ಕಲ್ಲಂಗಡಿ ತಿನ್ಬೋದು.
ಓಕೆ.
ಹಸ್ತ ಹಣ್ಣು ತಿನ್ನು, ಉಂಡು ಕಬ್ಬು ತಿನ್ನು ಅಂತ ಗಾದೆ ಇದೆ ಕನ್ನಡದಲ್ಲಿ.
ಹೌದು.
ಸೊ ನೀವು ಹಸ್ದಾಗ ಹಣ್ಣು ತಿನ್ಬೋದು. ಸೊ ತಿನ್ನಿ, ಮಜ್ಜಿಗೆ ಕುಡೀರಿ, ನಾಟಿ ಹಸುದು ಮಜ್ಜಿಗೆ ಸಿಗುತ್ತೆ, ಮಜ್ಜಿಗೆ ಕುಡೀರಿ, ನೀರು ಕುಡೀರಿ. ಸೊ ಫಾಸ್ಟಿಂಗ್ ಮಾಡೋದ್ರಿಂದ ಯಾರು ಸಾಯಲ್ಲ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗೋದು ಹಂಗೆ.
ಹ್ಮ್
ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ, ಹೊಟ್ಟೆ ಬಿರಿಯಾನಿ ತಿಂದಿರ್ತೀವಿ, ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ, ಬಟ್ ಅದನ್ನ ಉಪಯೋಗ ಪಡ್ಕೊಳ್ಳಕ್ಕೆ ಸೆಲ್ ಅವೈಲೇಬಲ್ ಇರಲ್ಲ.
ಹ್ಮ್ ಈಗ ನಾವು ಸಪೋಸ್ ಹೊಟ್ಟೆ ಬಂದಿದೆ, ಆ ಹೊಟ್ಟೆಯನ್ನು ನಾವು ಕರಗಿಸ್ಕೊಂಡ್ವಿ, ಸೊ ಮತ್ತೆ ಸ್ವಲ್ಪ ತೆಳ್ಳಗಾದ್ವಿ ಅಂತ ಇಟ್ಕೊಳ್ಳಿ, ಅವಾಗ ಇನ್ಸುಲಿನ್ ಕರೆಕ್ಟ್ ಆಗಿ ಹೋಗುತ್ತಾ?
ಬ್ಯಾಲೆನ್ಸ್ ಆಗ್ತಿದೆ ಅಂತ, ಇರೋದೆಲ್ಲ ಕಸ ಎಲ್ಲ ತೆಗೆದು ಹೊರಗಡೆ ಆಗ್ತಾ ಇದೆ, ಇವಾಗ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ.
ಆ ಬ್ಯಾಲೆನ್ಸ್ ಆಗಿ ಮತ್ತೆ ಸರಿ ಆಗುತ್ತೆ, ಶುಗರ್ ಬಿಟ್ಟು ಹೊರಗಡೆ ಬರುತ್ತೆ.
ಹೌದೌದೌದು. ಶುಗರ್ ಅಲ್ಲ, ನಿಮಗೆ ಕಸ ಸೇರ್ಕೊಳಕ್ ಶುರು ಆಯ್ತು ಅಂತಂದ್ರೆ you will put on weight.
ಹಾ Okay okay ಹಾ ಹಾ
ಎಷ್ಟೋ ಜನ ಶುಗರ್ ಜಾಸ್ತಿ ಆಗಿ ವೆಯ್ಟ್ ಲಾಸ್ ಆಗಿರೋದು ಉಂಟು. ಸೊ ನಿಮ್ಗೆ ಹೊಟ್ಟೆಗೆ ಅದಕ್ಕೆ ಸಂಬಂಧ ಇಲ್ಲ.
ಹೌದು. ಹಾ
ನೀವು ಊಟ ಮಾಡ್ಸಿರೋದು ಕ್ಲೀನ್ ಆಗಿದೆಯಾ, ಕ್ಯಾಲರೀಸ್ ಕೌಂಟ್ ಅಪ್ರಾಕ್ಸಿಮೇಷನ್ ಆಗಿದೆಯಾ, ನಿಮ್ ದೇಹಕ್ಕೆ ಬೇಕಾಗಿರೋ ಊಟ, ನೀವು ಕೊಡ್ತಾ ಇರೋ ಊಟ, ನೀವು ಖಾಲಿ ಮಾಡ್ತೀರಾ ಎನರ್ಜಿ ಬ್ಯಾಲೆನ್ಸ್ ಆಗಿದೆಯಾ ಅನ್ನೋದು ಮ್ಯಾಟರ್ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಸೊ ಇಲ್ಲಿ ಏನಾಯ್ತು, ಬೆಳಿಗ್ಗೆ 6 ಗಂಟೆಗೆ ಒಂದು ಕಾಫಿ, 9 ಗಂಟೆಗೆ ಒಂದು ತಿಂಡಿ, ತಿಂಡಿ ಆದ್ಮೇಲೆ ಒಂದು ಕಾಫಿ, ಮತ್ತೆ 11 ಗಂಟೆಗೆ ಒಂದು ಕಾಫಿನೋ ಟೀನೋ ಸ್ನಾಕ್ಸೋ ಏನಾದ್ರು 11 o'clock ಒಂದು, ಮತ್ತೆ ಮಧ್ಯಾಹ್ನ ಲಂಚ್ 2 ಗಂಟೆಗೆ ಒಂದು ಲಂಚ್, ಮತ್ತೆ ಸಂಜೆ 4 ಗಂಟೆಗೆ ಒಂದು ಕಾಫಿ, 6 ಗಂಟೆಗೆ ಮನೆ ಬಂದ ತಕ್ಷಣ ಇನ್ನೊಂದು ಕಾಫಿ, ಅದಾದ್ಮೇಲೆ ಮತ್ತೆ ರಾತ್ರಿ ಊಟ.
ಅದ್ರ ಮಧ್ಯೆ ಬೇರೆಲ್ಲ ಇದೆಯಲ್ಲ ಪಾನಿಪುರಿ, ಮಸಾಲೆ ಪುರಿ.
ಪಾನಿಪುರಿ ಅವೆಲ್ಲ. ಸೊ ನೀವು ಎಷ್ಟು ಸರಿ ಇನ್ಸುಲಿನ್ ಕೆಡಿಸ್ತಾ ಇದೀರಿ, ಅದಕ್ಕೆ ಇರಿಟೇಟ್ ಮಾಡಿಸ್ತಾ ಇದ್ರೆ ಇನ್ಸುಲಿನ್ ಕೊಡು, ಇನ್ಸುಲಿನ್ ಕೊಡು, ಇನ್ಸುಲಿನ್ ಕೊಡು.
ಕಾಫಿ ಕುಡಿದ್ರು ಅದು ಕೊಡು ಅಂತ
ಹೌದು, ನೀವು ಕಾಫಿಗೆ ಸಕ್ಕರೆ ತಾನೇ ಹಾಕೋದು, ಸಕ್ಕರೆ ವಿಷ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ವಲ್ಲ.
ಖಾಲಿ ಸಕ್ಕರೆ ಇಲ್ದಿರೋ ಕಾಫಿ ಟೀ ಕುಡಿದ್ರೆ?
ನಿಮ್ ಅಲ್ಲ ಸರ್, ಕಾಫಿ ಟೀ ಏನು ಕುಡಿಬೇಕು ಹೇಳಿ, ನಾನು ಅದೇ ಡಯಟ್ ಮಾಡ್ಕೊಡ್ತೀನಿ ನಿಮಗೆ.
Okay.
See, those are all. ನಿಮಗೆ ಕಾಫಿ ಒಂದು ಕತೆ ಇದೆ, ಬ್ಯೂಟಿಫುಲ್ ಕತೆ ಇದೆ, ಇನ್ನೊಂದ್ಸರಿ ಯಾವಾಗ ಹೇಳ್ತೀನಿ ನಾನು.
ಓಕೆ.
ಕಾಫಿ ಯಾಕೆ ಬಂತು ಇಂಡಿಯಾಗೆ, ಹೆಂಗ್ ಬಂತು, ಅದ್ ಏನಕ್ಕೆ ತಕೊಂಬಂದಿದ್ದು, ಇಲ್ಲಿಗೆ ಯಾಕೆ ಇಷ್ಟು ಕ್ರೇಜ್ ಬಂತು ನಮ್ಗೆ, ಹೆಂಗ್ ನಾವು ಸ್ವಲ್ಪ ಆದ್ವಿ ಅಂತ ಅದೇನೋ ಸರಿ ಮಾತಾಡೋಣ.
ಎಸ್.
ಸೊ ನಿಮ್ಗೆ 2 ಸರಿ, 10 ಸರಿ ಒಂದ್ಸರಿ, 10 ಗಂಟೆಗೆ ಒಂದ್ಸರಿ, 6 ಗಂಟೆಗೆ ಒಂದ್ಸರಿ ನೀವು ಬೇಯಿಸಿರೋ ಆಹಾರ ಕೊಟ್ಟು ಇನ್ಸುಲಿನ್ ಕೇಳೋದು ಒಳ್ಳೇದಾ?
ಸೊ ಈಗ ಹ್ಮ್ ಹ್ಮ್
ನೀವು 8 ಸರಿ ಇನ್ಸುಲಿನ್ ಕೇಳ್ತೀರಾ.
ಹೌದು ಹೌದು.
ನೀವು 8 ಸರಿ ಇನ್ಸುಲಿನ್ ಕೇಳಿದ್ರೆ ಕೊಡುತ್ತದು. 5 ವರ್ಷನ, 10 ವರ್ಷನ, 15 ವರ್ಷನ, 20 ವರ್ಷನ ಕೊಡ್ತಾ ಇರುತ್ತೆ. ದೇಹಕ್ಕೆ ಅಷ್ಟು ಎನರ್ಜಿ ಇದೆ.
ಓಕೆ.
ಒಂದ್ ಪಾಯಿಂಟ್ ಅಲ್ಲಿ ಆಗಲ್ಲ ನನಗೆ, ಏನನ್ನ ಮಾಡ್ಕಂತ, ಆವಾಗ ನಿಮ್ಗೆ ಡಯಾಬಿಟಿಸ್ ಅಂತ ಶುರು ಆಯ್ತು ಅಂತ.
ಹ್ಮ್ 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 ಪ್ರಾಬ್ಲಮ್ಗಳು ಶುರು ಆಗುತ್ತೆ. ಓಕೆ.
ಸಕ್ಕರೆ ಎಲ್ಲಿ ಉಳ್ಕೊಳ್ಳುತ್ತೋ ಅಲ್ಲಿ ಪ್ರಾಬ್ಲಮ್.
ಈ
ಮಂಡಿಗೆ ಬಂದು ಸಕ್ಕರೆ ಉಳ್ಕೊಂಡ್ರೆ ಆರ್ಥರೈಟಿಸ್, ಕಣ್ಣಿಗೆ ಬಂದ್ರೆ ಗ್ಲುಕೋಮಾ, ರೆಟಿನೋಪತಿ, ಕಾಲಿಗೆ ಬಂದ್ರೆ ನ್ಯೂರೋಪತಿ, ಚರ್ಮಕ್ಕೆ ಬಂದ್ರೆ ಅಲರ್ಜಿ, ಚರ್ಮ ಕಾಯಿಲೆ.
ಹಾ ಹಾ. ಓಕೆ. ಹ್ಮ್ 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 ಸೊ ಹೀಗೆ
ಎಲ್ಲೆಲ್ಲಿ ಹೋಗಿ ಸಕ್ಕರೆ ಜಾಸ್ತಿ ಉಳ್ಕೊಳ್ಳುತ್ತೋ ಆ ಆರ್ಗನ್ ಫೇಲ್ ಆಗುತ್ತೆ, ವೀಕ್ ಆಗುತ್ತೆ.
ಸೊ ಈಗ ಬರಬಾರ್ದು ಅಂತ ಹೇಳಿದ್ರೆ ಖಾಲಿ ಸಕ್ಕರೆ ಬಿಡೋದು ಮಾತ್ರ ಅಲ್ಲ, ಊಟನ ಕೂಡ ಕಂಟ್ರೋಲ್ ಮಾಡ್ಕೋಬೇಕು ಅಂತ ನೀವ್ ಹೇಳ್ತೀರಾ.
ಊಟದಲ್ಲೂ ರೆಗ್ಯುಲೇಷನ್ಸ್ ಇರ್ಬೇಕು. ಹೌದು ಹೌದು ಹೌದು.
ಹಾಗಾದ್ರೆ ಅವ್ರು ಹೇಳಿದ್ದು ಕರೆಕ್ಟ್ ಆಗತ್ತೆ, ಆ ವಿಜ್ಞಾನಿ ಹೇಳಿದ್ದು ಕರೆಕ್ಟ್ ಆಗಿದೆ.
ಹಾ, ಹೌದೌದು ಸರ್, ಡೈರೆಕ್ಟ್ ಡ್ಯಾಮೇಜ್ ಅದು.
ಹಾ ಹಾ.
ಈ ಚಿಕ್ಕ ಮಕ್ಳಿಗೆಲ್ಲ ತುಂಬಾ ಕೊಡ್ತಾರೆ ಸರ್. ಬೇಸಿಗೆ ರಜೆ ಶುರುವಾದಾಗಿಂದ ನೋಡ್ತಿದ್ದೀನಿ ನಾನು,
ಈ ಚಾಕ್ಲೇಟ್ ಗಳೆಲ್ಲ ಕೊಡ್ತಾರಲ್ಲ.
ರೋಡಲ್ಲಿ ನಿಮ್ಗೆ ಸ್ನಾಕ್ಸ್ ಎಲ್ಲ ಸರಿ ಸರ್, ಚಿಕ್ಕ ಮಕ್ಳೇ ಇರ್ತಾರೆ.
ಹೌದು ಹೌದು. ಅಲ್ಲ, ಈಗ ಇನ್ನೊಂದು ಶುರುವಾಗಿದೆಯಲ್ಲ, ಅದು ಲಾಲಿಪಾಪ್ ಅಂತ ಒಂದು ಕೊಡ್ತಾರೆ ನೋಡಿ, ಅದು ಎಷ್ಟು ಶುಗರ್ ಇರುತ್ತಂದ್ರೆ ಬಾಯಿಗೆ ಇಟ್ಟರೆ ಸಾಕು ಅದು.
ಅವೇನೋ ಕ್ಯಾಂಡಿ. ಹೌದೌದು, ಅದ್ ಬರೀ ಶುಗರೇ ಅಲ್ಲ ಸರ್, ಅದು ಪೂರ್ತಿ ಸಕ್ಕರೆನೆ, ಸಕ್ಕರೆ ಎಲ್ಲ ಮಾಡೋದು, ಸ್ವಲ್ಪ ಬಣ್ಣ ಸೇರ್ತಿದ್ದಾರೆ ಅಷ್ಟೇ.
ಎಸ್. ದಯವಿಟ್ಟು ಈಗ ಸಕ್ಕರೆ ಕಾಯಿಲೆ ಬಂದವರು ಎಚ್ಚೆತ್ಕೋಬೇಕು, ಬರ್ದೇ ಇರೋರು ನಾನ್ ಪುಣ್ಯ ಮಾಡಿದ್ದೀನಿ ಅಂತ ಅನ್ಕೊಂಡಾದ್ರೂ ಎಚ್ಚೆತ್ಕೋಬೇಕು ಅಂತ ನಾನ್ ಅನ್ಕೊಂತೀನಿ.
ಎಚ್ಚೆತ್ಕೋಬೇಕು.
ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಆಗುತ್ತೆ. ತುಂಬಾ ದಪ್ಪಗಾಗ್ತಾ ಇದ್ರೆ, ಹೊಟ್ಟೆ ಬಂದಿದೆ ಅಂತ ಹೇಳಿದ್ರೆ ನಾನ್ ಚೆನ್ನಾಗ್ ಕಾಣಿಸ್ತಿದ್ದೀನಿ ಅಂತ ಖುಷಿ ಪಡಬೇಡಿ, ಮುಂದೆಲ್ಲಾದ್ರೂ ಪ್ರಾಬ್ಲಮ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಜಾಗ್ರತೆ ವಹಿಸಿ ಅಂತ ನಾನ್ ಹೇಳೋಕ್ ಇಷ್ಟಪಡ್ತೀನಿ ಸರ್, ಅಲ್ವಾ?
ಹೌದು ಹೌದು ಹೌದು.
ಎಸ್ ಸರ್. ಕೆಲವೊಬ್ರು ಹೇಳ್ತಾರೆ ನನ್ಗೆ ಒಳ್ಳೆ ಹೊಟ್ಟೆ ಬಂದ್ರೆ ಒಳ್ಳೆ ಇನ್ಶರ್ಟ್ ನಿಲ್ಲುತ್ತೆ ಅಂತ, ಸೊ ಟೈಟ್ ಆಗಿದೆ ಸಖತ್ತಾಗಿ ಕಾಣಿಸ್ತೀನಿ ಅಂತ ಹೇಳ್ತಾರೆ.
ಒಳ್ಳೆ.
ಅದು ತುಂಬಾ ಶುದ್ಧ ತಪ್ಪದು. ಸೊ ಅದನ್ನ ಅನುಭವಿಸಿದವರಿಗೆ ಗೊತ್ತು. ಸೊ ಹಾಗಾಗಿ ನಾನು ಸುಮಾರು ಜನರು ಭೇಟಿ ಆಗಿರೋದ್ರಿಂದ ಈ ಅನುಭವ ಇದೆ ಸರ್ ನನ್ಗೆ. ಹಾಗಾಗಿ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅಂತ ಅನ್ಕೊಂತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟು ಸಾಕು. ನಾಳೆ ಮತ್ತೊಂದು ಎಪಿಸೋಡ್ ನಲ್ಲಿ ಮತ್ತೊಂದಿಷ್ಟು ವಿಚಾರಗಳ ಬಗ್ಗೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ. ಅಲ್ಲಿವರೆಗೂ ಸ್ಟೇಟ್ಯೂನ್.